ಏನಾಗಿದೆ ಕಾಂಗ್ರೆಸ್ನವ್ರಿಗೆ ಏನಾಗಿದೆ, ನಮ್ಮ ಓಟು ಯಾರ್ದು ಅಂದ್ರೆ ದಲಿತರದು ಅಂತ ಹೇಳ್ತಾರೆ, ನಮ್ಮ ಓಟು ಯಾರ್ದು ಅಂದ್ರೆ ಮುಸ್ಲಿಮ್ಸ್ರದ್ದು ಅಂತ ಹೇಳ್ತಾರೆ. ಇವರಿಬ್ಬರು ಮುಸ್ಲಿಂ, ನಮ್ಮ ಮುಸ್ಲಿಮ್ಸರು ದಲಿತರು ಏನಂದ್ರೆ ಮುತ್ತುಟ್ಟು ಮಣಪುರ ಬಿದ್ದಂಗೆ ಯಾವಾಗ ಬೇಕಾದ್ರೆ ಆಡ್ಬೋದು. ಇವ್ರು ಓಟ್ ಬಂದಾಗ ಮಾತ್ರ ನಮ್ಮ ಆಡಾಡ್ತಾರೆ, ಓಟ್ ಬಂದಾಗ ಮತ್ತೆ ಬಿಡಿಸ್ಕೊಂತಾರೆ. ಇವರು ದೇಶದ ಪರಿಸ್ಥಿತಿ, ಕರ್ನಾಟಕ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಇವರಿಬ್ಬರು ಒಂಥರ ಬಿಟ್ಟಿ ಭಾಗ್ಯ ಇದ್ದಂಗೆ. ಇವರಿಬ್ಬರು ಬಿಟ್ಟಿ ಭಾಗ್ಯ. ಇವ್ರು ಕರೆಕ್ಟಾಗಿ ಕರೆಕ್ಟಾಗಿ ಇವ್ರಿದ್ರೆ ಒಬ್ಬ ಮುಖ್ಯಮಂತ್ರಿ ಅನೌನ್ಸ್ ಮಾಡಲಿ, ಉಪಮುಖ್ಯಮಂತ್ರಿ ಅನೌನ್ಸ್ ಮಾಡಲಿ. ದೊಡ್ಡ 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 ನಾಯಕರು ದೊಡ್ಡ ದೊಡ್ಡ ಜಾತಿಗೆ ಮಾತ್ರ ಮುಖ್ಯಮಂತ್ರಿ ಬೇಕು, ಈ ಸಣ್ಣ ಸಣ್ಣ ಜಾತಿಗೆ ಮಾತ್ರ
ಜೆ ಡಿ ಎಸ್ ಅಲ್ಲ, ಜೆ ಡಿ ಎಸ್ ಬಿಜೆಪಿ ಅವರು ಮುಖ್ಯಮಂತ್ರಿ ಅನೌನ್ಸ್ ಮಾಡ್ತಾರೆ ಸರ್.
ಮಾತಾಡಕಂತ ಬಿಟ್ಟಿದ್ದೀನಿ, ಮಾಡ್ಬಿಡ್ತೀನಿ ಅರ್ಥದಲ್ಲ.
ಲೋಗೋ ಒಂಚೂರು ಡೌನ್ ಮಾಡ್ಕೊ ರವಣ್ಣ, ಡೌನ್ ಮಾಡ್ಕೊ.
ಇವತ್ತಿನ ಪರಿಸ್ಥಿತಿ ಏನಂದ್ರೆ ಅವ್ರ ವೋಟ್ ಬ್ಯಾಂಕಿಂಗ್ ಯಾವ್ದು ಅಂದ್ರೆ ಮುಸ್ಲಿಮ್ಸರು, ವೋಟ್ ಬ್ಯಾಂಕಿಂಗ್ ಯಾವ್ದು ದಲಿತರು. ಇವ್ರು ಒಂಥರ ಬಿಟ್ಟಿ ಬಿದ್ದೋಗ್ಬಿಟ್ಟಿದ್ದಾರೆ. ಎಲ್ಲರ ಜೀವನಕ್ಕೂ ಇವ್ರ ಬಿಟ್ಟಿ ಬಿದ್ದೋಗ್ಬಿಟ್ಟು. ಅದಕ್ಕೆ ಹೇಳಿದ್ದು ಇವರಿಬ್ರು ಒಂಥರ ಮುತ್ತುಟ್ಟು ಮತ್ತು ಮಣಪುರಂ ಇದ್ದಂಗೆ, ಯಾವ ಕಡೆ ಬೇಕು ಆಡಾಡ್ಬೋದು ಇವ್ರನ್ನ. ಸರ್ಕಾರಕ್ಕೆ ಕಾಂಗ್ರೆಸ್ ಕಾಂಗ್ರೆಸ್ ಅವ್ರಿಗೆ ಏನಂದ್ರೆ ಇವರಿಬ್ಬರೇ ಗಟ್ಟಿ ಅಂತ ಆಯ್ತಲ್ವಾ. ಸೊ ಅದರಿಂದ ಇದು ಆಲ್ರೆಡಿ ಹಂತಕ್ಕೆ ಬಂದಿದೆ. ಬಹುಶಃ ಇವತ್ತು ಹೇಳ್ದಂಗೆ ಬೈರತಿ ಸುರೇಶ್ ಹೇಳ್ದಂಗೆ ಒಂದು ವೇಳೆ ಕರ್ನಾಟಕ ರಾಜ್ಯದಲ್ಲಿ ಏನೋ ಸೀಟ್ ಬಂದಿಲ್ಲ ಅಂದ್ರೆ ಅದು ಮೋಸ್ಟ್ಲಿ ಅದು ನಾಯಕತ್ವ ಹೊಣೆಗಾರಿಕೆ ಬಂದ್ಬಿಟ್ಟು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವ್ರದೇ. ಅವ್ರಿಗೂ ಡೌಟ್ ಬಂದಿದೆ. ಆಗ ನಿದ್ದೆ ಸ್ಟಾರ್ಟ್ ಮಾಡೋ ಆಲ್ರೆಡಿ, ಸ್ಟೇಜ್ ಮೇಲೆ ನಿದ್ದೆ ಸ್ಟಾರ್ಟ್ ಮಾಡೋರು ಆಲ್ರೆಡಿ.
ಈ ಕಮ್ಯುನಿಟಿಗಳು ಅಮಾಯಕರು ಅವ್ರನ್ನ ಬಳಸ್ಕೊಂತಿದ್ದಾರೆ.
ಎಸ್ ಎಕ್ಸಾಕ್ಟ್ಲಿ ಇವತ್ತು ಹೇಳ್ತಾ ಇದ್ದಿ, ದಲಿತರಿಗೆ ಎಲ್ಲಿ ನ್ಯಾಯ ಕೊಟ್ಟಿದ್ರಿ, ಯಾವ ರೂಪದಲ್ಲಿ ನ್ಯಾಯ ಕೊಟ್ಟಿದ್ರಿ, ಮುಸ್ಲಿಮ್ಸರಿಗೆ ಎಲ್ಲಿ ನ್ಯಾಯ ಕೊಟ್ಟಿದ್ರಿ? ಆ ತರ ನಿಮ್ಗೆ ಏನಾದ್ರೂ ಒಂದು ಇದಿದ್ರೆ ನಮ್ಮ ಬಗ್ಗೆ ಕನಿಕರ ಇದ್ರೆ ಒಂದು ಎರಡು ಉಪಮುಖ್ಯಮಂತ್ರಿ ಮಾಡಿ, ಅದು ನಿಮ್ಮಲ್ಲಿ ಇಲ್ಲ. ದೊಡ್ಡ ದೊಡ್ಡ ಪೋಸ್ಟ್ಗಳೆಲ್ಲ ದೊಡ್ಡ ದೊಡ್ಡ ಜಾತಿಯವ್ರಿಗೆ ಮಾತ್ರ ಬೇಕು, ಚಿಕ್ಕ ಚಿಕ್ಕವ್ರಿಗೆ ಮಾತ್ರ ಈ ತರ ಈ ಈ ಎಲೆಕ್ಷನ್ ಬಂದಾಗ ಮಾತ್ರ ಯೂಸ್ ಮಾಡ್ಕೊಳಕ್ ಬೇಕು. ಒಬ್ಬ ಶಾಸಕನ ನಾನು ಹೇಳ್ತಾ ಇದ್ದೀನಿ ಮಾತು, ಎಲ್ಲಿ ಕೊಟ್ಟಿದ್ದೀರಿ? ಇವ್ರು ದೊಡ್ಡದಾಗಿ ನಮ್ಮ ಗ್ಯಾರಂಟಿ ನಮ್ಮ ಗ್ಯಾರಂಟಿ ನುಡಿದಂತೆ ನಡೆದಿದ್ದೇವೆ ಗ್ಯಾರಂಟಿ ಅಂತ ಹೇಳ್ತಾರೆ. ಎಲೆಕ್ಷನ್ ಬಂದಾಗ ಮಾತ್ರ ಗಿಮಿಕ್ ಮಾಡಿ ಇದು ಇವ್ರು ನಾಳೆ ಮಾಡಿ ಮತ್ತೆ ಆ ತಂಟೆಗೆ ಬರ್ದಿರ್ತೀರಿ. ಬಹುಶಃ ಇನ್ನಾದರೂ ಮುಸ್ಲಿಂ ಜಾತಿಯವರು ದಲಿತ ಎತ್ತೆತ್ಕೊಂಡು ದೇಶದ ಅಭಿವೃದ್ಧಿಗೆ, ನಿಮ್ಮ ಮನೆ ಅಭಿವೃದ್ಧಿಗೆ, ನಿಮ್ಮ ಅಭಿವೃದ್ಧಿಗೆ ನೀವು ಚಿಂತನೆ ಮಾಡ್ತಕ್ಕಂಥ ದಿವಸ ಬಂದಿದೆ ಅಷ್ಟೇ ಹೇಳೋದು. ನಾನು ಅವರು ಇವರು ಅಂತ ಹೇಳ್ತಾ ಇಲ್ಲ, ನೀವು ಚಿಂತನೆ ಮಾಡ್ತಕ್ಕಂಥ ದಿವಸ ಇವತ್ತು ಬಂದಿದೆ ಅಂತ ಹೇಳ್ತಾರೆ.
ಸರ್, ಮುಸ್ಲಿಮ್ರು ಬಿಜೆಪಿಗೆ ಹಾಕುವಂಥದ್ದು ಇದೆಯಾ ಸರ್? ಅವ್ರು ಯಾಕಂದ್ರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಒಂದೇ ಒಂದು ಸೀಟ್ ಕೊಟ್ಟಿಲ್ಲ ಸರ್
ಸನ್ಮಾನ್ಯ ಶ್ರೀ ನೋಡಿ, ನೀವು ಮಾಧ್ಯಮ ಮಿತ್ರರಿಗೆ ಒಂದು ಮಾತು ಹೇಳ್ತೀನಿ, ಒಂದು ಮಾಧ್ಯಮ ಮಿತ್ರರಿಗೆ ಒಂದು ಮಾತು ಹೇಳ್ತೀನಿ ಸರ್. ಯು ಪಿ ಸರ್ಕಾರದಲ್ಲಿ ಯಾಕೆ ಮುಸ್ಲಿಮ್ಸ್ ಎಮ್ ಎಲ್ ಆಗಿಲ್ವಾ? ಅಲ್ಲ, ಒಂದು ನಿಮಿಷ ನಾನು ಹೇಳ್ತೇನೆ, ನಮ್ಮ ಭಾರತ ದೇಶ ಬಗ್ಗೆ ಲೋಕಸಭೆ ಮಾತಾಡ್ತೀನಿ.
ಕರ್ನಾಟಕದಲ್ಲಿ ಆಗಿಲ್ಲ.
ಯು ಪಿ ಸರ್ಕಾರದಲ್ಲಿ ಮುಸ್ಲಿಮ್ಸ್ ಬಾಂಧವರು ಮುಸ್ಲಿಂ ಎಮ್ ಎಲ್ ಎಸ್ ಆಗಿಲ್ವಾ? ಆಗಿಲ್ವಾ? ಹಂಗಾದ್ರೆ ಅವರೆಲ್ಲ ದಡ್ರ ಅವರೆಲ್ಲ ಇಲ್ಲ ಯಾಕೆ? ಏನು ಮೋದಿ ಬಂದ ಮೇಲೆ ಅದೇ ಎಲ್ಲರೂ ಎತ್ಕೊಂಡು ನಿಮ್ಮನ್ನ ಇದು ಮಾಡ್ತಾ ಇದಾರ? ನೆಮ್ಮದಿ ಬಾಳಕ್ ಬಿಡ್ತಾ ಇಲ್ವಾ? ಎಲ್ಲಾಗಿದೆ ಕೋಮಾದಿ ನಮ್ಮಲ್ಲಿ ಮೋದಿ ಬಂದ್ಮೇಲೆ? ನಾವು ಯೋಚನೆ ಮಾಡಬೇಕು. ವಿದ್ಯಾವಂತರು ನೀವು ಇದ್ದೀರಿ, ಮುಸ್ಲಿಮ್ಸ್ ಬಾಂಧವರು ವಿದ್ಯಾವಂತರಿದ್ದೀರಿ, ದಲಿತರು ವಿದ್ಯಾವಂತರಿದ್ದೀರಿ. ನಾವು ಯೋಚನೆ ಮಾಡ್ತಕ್ಕಂಥ ದಿವಸ ಬಂದಿದೆ, ಯೋಚನೆ ಮಾಡಬೇಕು. ನಮ್ಮ ಓಟಿಗೋಸ್ಕರ, ಓಟಿನ ಬ್ಯಾಂಕ್ಗೋಸ್ಕರ ಈ ಎರಡು ಜಾತಿಗಳನ್ನ ಹರಾಜು ಹಾಕೋತಕ್ಕಂಥ ಪರಿಸ್ಥಿತಿ ಇವತ್ತು ನಡೀತಾ ಇದೆ.
ಸರ್, ಕುಮಾರಸ್ವಾಮಿ ಅವರು ಚನ್ನಪಟ್ಟಣ ಆಯಿತು, ರಾಮನಗರ ಆಯಿತು, ಮಂಡ್ಯ ಆಯಿತು, ನೆಕ್ಸ್ಟು ಪಾಕಿಸ್ತಾನ ಆಫ್ಘಾನಿಸ್ತಾನಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇವರು ಕೊತ್ತೂರು ಮಂಜುನಾಥ್ ಅವರು ಹೇಳಿರುವಂಥದ್ದು ಸರ್.
ಬಹುಶಃ ಅಲ್ಲೇನಾದ್ರೂ ಇವ್ರ ಅವಶ್ಯಕತೆ ಬಿದ್ದರೆ ಗ್ಯಾರಂಟಿ ನಾವೇ ಕಳಿಸ್ಕೊಡ್ತೀವಿ. ಅಲ್ಲಿನ ಜನಕ್ಕೆ ಏನಾದ್ರೂ ಅವಶ್ಯಕತೆ ಬಿದ್ದರೆ, ಕುಮಾರಸ್ವಾಮಿಗೆ ಅವಶ್ಯಕತೆ ಬಿದ್ದರೆ ನಾವೇ ಕಳಿಸ್ಕೊಡ್ತೀವಿ, ಆಯ್ತಲ್ವಾ?
ಯಾರನ್ನ?
ನಾವೇ ಅದನ್ನ ಕಳಿಸ್ಕೊಡಕ್ಕೆ ರೆಡಿ ಇದೀವಿ. ಯಾಕಂದ್ರೆ ಅವ್ರ ವ್ಯಕ್ತಿತ್ವ ಅಷ್ಟು ಚೆನ್ನಾಗಿದೆ ಅಂತ ನಾನು ಇವತ್ತು ಇಷ್ಟಪಡ್ತೀನಿ. ಅದ್ರಲ್ಲಿ ಆಫ್ಘಾನಿಸ್ತಾನದಲ್ಲಿ, ಪಾಕಿಸ್ತಾನದಲ್ಲಿ ಕುಮಾರಸ್ವಾಮಿನ ಕೇಳ್ತಾ ನಿಲ್ಲಕ್ಕೆ ಅಂತಂದ್ರೆ ಅಲ್ಲಿ ಹೋಗಿ ಬದಲಾಯಿಸು ಅವ್ರ ಮನಸ್ಥಿತಿಯನ್ನ ನಾವು ಕಳ್ಸಕ್ ರೆಡಿ ಇದೀವಿ.
ಅಂತಾರಾಷ್ಟ್ರೀಯ ನಾಯಕರು.
ಅಂತಾರಾಷ್ಟ್ರೀಯ ನಾಯಕರು, ಈ ರಾಷ್ಟ್ರೀಯ ನಾಯಕರಾಗಿದ್ದಾರೆ, ಇವ್ರ ಬಾಯಲ್ಲಿ ಬಂದಿದೆಯಲ್ಲ ಪಲ್ಕು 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 ಅಂತ ಅಂತಾರಾಷ್ಟ್ರೀಯ ನಾಯಕ ಮಾಡ್ತೀವಿ, ಆಯ್ತಲ್ವಾ?
Okay.
Thank you.